Channagiri ಪಟ್ಟಣ ಇಲ್ಲಿ ಎಲ್ಲ ಅನ್ಯ ಕೋಮ್ನವರು ಸರ್. ಒಂದು ಕೋಮ್ನವರು ಹೆದರಿ ಊರು ಬಿಟ್ಟು ಹೋಗಿದ್ದಾರೆ ಸರ್. ಅವರು ತಂದೆ ತಾಯಿಗಳು ಬಟ್ಟೆ ಕೊಡೋ ಅಂತ ಕೆಲಸ ಮಾಡ್ತಾರೆ. ಅವ್ರು ಎಲ್ಲೆಲ್ಲಿದ್ದಾರೆ ಅಲ್ಲಿ ಹೋಗಿ ಕೊಡೋ ಅಂತ ಮಾಡ್ತಾರೆ. ಇನ್ನು ಎಷ್ಟು ದಿವಸ ಕಾರ್ಯಾಚರಣೆ ನಡೆಸ್ತೀರಿ ಸರ್ ಇದು?
ಇದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಕಲ್ಲೊಡೆಯೋ ಪ್ರಕರಣಕ್ಕೆ ಅಂತ ಹೇಳಿದ್ರಿ, ಅದರಲ್ಲಿ ವಿಡಿಯೋ ಸಾಕ್ಷ್ಯಾಧಾರ ನೋಡಿಕೊಂಡು ನಾವು ಅವ್ರಿಗೆ ಐಡೆಂಟಿಫೈ ಮಾಡಿ ಅವ್ರಿಗೆ ಮುಂದಿನ ಕಾನೂನು ಕ್ರಮ ಎದುರಿಸೋಕೆ ಮಾಡ್ತೀವಿ ನಾವು. ಇಷ್ಟೇ ದಿವಸ ಅಷ್ಟೇ ದಿವಸ ಆಗುತ್ತೆ ಅಂತ ಅದನ್ನೆಲ್ಲ ಲಿಮಿಟ್ ಕೊಡೋಕೆ ಬರೋದಿಲ್ಲ. ಬಟ್ ಯಾರ್ಯಾರ ಮೇಲೆ ನಮ್ಮಲ್ಲಿ ಪೊಲೀಸ್ ಇಲಾಖೆಯಲ್ಲಿ ವಿಡಿಯೋ ಅಥವಾ ಫೋಟೋ ಸಾಕ್ಷ್ಯಾಧಾರ ಇದೆ ಅವ್ರ ಮೇಲೆ ಕ್ರಮ ಇರ್ತದೆ. ಉಳಿದವರು ಯಾರು ಭಯಪಡೋ ಅವಶ್ಯಕತೆ ಇಲ್ಲ. ಅವರು ಯಾರು ನಿರಪರಾಧಿಗಳಾಗಿದ್ದಾರೆ, ಯಾರು ಭಯಪಡೋ ಅವಶ್ಯಕತೆ ಇಲ್ಲ.
ಸರ್, ಈ ಪ್ರಕರಣವನ್ನು CIDಗೆ ಏನಾರು ವರ್ಗಾವಣೆ ಮಾಡಿ?
ಒಟ್ಟಾಗಿದ್ದಲ್ಲ.
ಈಗ ತನಿಖೆ ನಡೀತಾ ಇದೆ. ಈಗ ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳು ಅವ್ರು ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಬೇರೆ ಅಧಿಕಾರಿಗಳು ಬಂದಿದ್ದಾರೆ. ಅದನ್ನು ನಾವು CID ಕೊಡಬೇಕಾದ ಅವಶ್ಯಕತೆ ಬಿಟ್ಟರೆ ಕೊಡ್ತೀವಿ, ಅದೇನು ತೊಂದರೆ ಏನಿಲ್ಲ. ಬಟ್ ಈಗ ಆಲ್ರೆಡಿ ಬೇರೆ ಅಧಿಕಾರಿಗಳು ತನಿಖೆ ಮಾಡ್ತಾ ಇರೋದ್ರಿಂದ ಮತ್ತು ಆಲ್ರೆಡಿ ಮೃತಪಟ್ಟ ಪ್ರಕರಣ ಆಲ್ರೆಡಿ CID ತನಿಖೆಯಲ್ಲಿರೋದ್ರಿಂದ ನೋಡೋಣ ಮುಂದೆ ಏನಾಗುತ್ತೆ ನೋಡಿ.
ಸರ್, ರಾಜ್ಯದಲ್ಲಿ ಠಾಣೆ ಮೇಲೆ ಹಲ್ಲೆ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ.
ಅದಂತೂ
ಮೊನ್ನೆ ಕಳೆದ ಒಂದು 3 ದಿನದ ಕೆಳಗಡೆ ಶೃಂಗೇರಿಯಲ್ಲಿ ಒಬ್ಬ ಪೊಲೀಸ್ ಪೇದೆ ಮೇಲೂ ಸಹ, ಅಂದರೆ ಬೆಂಗಳೂರಿಂದ ಬಂದಂಥ ಪೊಲೀಸ್ ಪೇದೆ ಮೇಲೆ ಸಹ ಹಲ್ಲೆ ಆಯ್ತು.
ಆ ಘಟನೆ ಬೇರೆ, ಈ ಘಟನೆ ಬೇರೆ. ಆ ಘಟನೆಯಲ್ಲಿ ಅದು ಅವರು ಯಾರೋ ಮೋಟರ್ ಸೈಕಲ್ ಅಡ್ಡ ನಿಲ್ಲಿಸಿದ್ದಾರೆ ಅಂತ ಹೇಳಿ ವಾಗ್ವಾದ ಆಗಿ ಅದು ಏನೋ ಅದು ಕಾನ್ಸ್ಟೇಬಲ್ ಕೂಡ ಮಫ್ತಿಲಿದ್ರು, ಅವ್ರು ಯಾರು ಗೊತ್ತಾಗಿಲ್ಲ ಅವ್ರು ಕಾನ್ಸ್ಟೇಬಲ್ ಅಂತ ಅದಾಗಿದೆ. ಬಿಟ್ಟರೆ ಅದು ಉದ್ದೇಶಪೂರ್ವಕವಾಗಿ ಪೊಲೀಸ್ ಮೇಲೆ ಹಲ್ಲೆ ಅಂತೇಳಿ ಅದನ್ನು ನಾವು ಗಣನೆ ತೊಗೊತಾ ಇಲ್ಲ ಶೃಂಗೇರಿದನ್ನು. ಬಟ್ ಇದು ಸ್ಟೇಷನಲ್ಲೇ ಡೆಡ್ ಬಾಡಿ ಡೆತ್ ಆಗಿದ್ದನ್ನು ಕಂಡಾಗ ಸ್ವಲ್ಪ ಸಾರ್ವಜನಿಕರಿಗೆ ಗಾಬರಿ ಆಗೋದು, ಆಘಾತ ಆಗೋದು ಸಹಜ, ಕ್ರೌಡ್ ಸೇರೋದು ಸಹಜ, ಅದರಲ್ಲೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅದು ಯಾಕೆ ಕೈ ಮೀರಿ ಹೋಗಿ ಅದು ಕಲ್ಲು ತೂರಾಟ ಆಗಂಥ ಅದು ಪ್ರಕರಣ ಬಂತು, ಅದನ್ನು ಯಾವ ರೀತಿ ಟ್ರಿಗರ್ ಆಯಿತು, ಯಾರು ಅದರಲ್ಲಿ ಯಾರಾದ್ರು ಪಿತೂರಿ ಇದೆಯಾ, ಕಾನ್ಸ್ಪಿರಸಿ ಇದೆಯಾ, ಯಾರಾದರೂ ಸಮಾಜಘಾತಕ ಶಕ್ತಿಗಳಿದ್ದಾವ, ಅದು ಸ್ವಲ್ಪ ತನಿಖೆ ಆಗಬೇಕು.
ಅಲ್ಲ ಸರ್, ಈಗ 7 ಗಾಡಿ ನಿಮ್ಮ ಪೊಲೀಸ್ ಇಲಾಖೆ 7 ವಾಹನ ಜಖಮ್ ಆಗಿದ್ದಾವೆ. CPI ಮತ್ತು DSP office, ಈ ಸ್ಟೇಷನ್ ಜಖಮ್ ಆಗಿದೆ ಸರ್. ಅದು ಆಸ್ತಿನ ಅವ್ರು ಮುಟ್ಗೋಲು ಹಾಕಂತೀರ, ಯಾವ ಥರ ರಿಕವರಿ ಮಾಡ್ತೀರಿ ಸರ್ ಅದು?
ಇಲ್ಲ, ಕಾನೂನಿನಲ್ಲಿ ಏನು ಅವಕಾಶ ಇದೆ, ಅದು ಯಾವ್ರಿಂದ ಗಲಾಟೆ ಆಗಿದೆ ಅದ್ರ ಬಗ್ಗೆ ರಿಕವರ್ ಮಾಡ್ಬೇಕಂತ ಏನು ಒಂದು ಕಾನೂನಿದೆ, ಅದು ಚಾರ್ಜ್ ಶೀಟ್ ಆದಮೇಲೆ ನೋಡ್ತೀವಿ, ನ್ಯಾಯಾಲಯದಲ್ಲಿ ಆದೇಶ ಆಗೋಕ್ಕೆ ಪ್ರಯತ್ನ ಮಾಡ್ತೀವಿ ನಾವು.
ಸರ್, ತಾಲೂಕಲ್ಲಿ ಮಟ್ಕ ಜಾಸ್ತಿ ನಡೀತದೆ ಸರ್. ಅದ್ರದ್ದು ತಮ್ಮ ಕ್ರಮ ಏನು ತಗೊಂತೀರ ಅಂತ?
ಸ್ವಲ್ಪ ಎಲ್ಲ
ಎಲ್ಲ ಕಡೆಯೇ ಸರ್, ಈಗ ಆನ್ಲೈನಾಗೆಲ್ಲ ಆಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಮಟ್ಕ ಒಂದೇ ಅಲ್ಲ ಸರ್, ಗಾಂಜಾನೂ ಇದೆ, ಇಸ್ಪೀಟು ಇದೆ.
ಗಾಂಜಾ, ಇಸ್ಪೀಟು ಎಲ್ಲ ಇದೆ ಸರ್.
ಈಗ ಒಂದು ವರ್ಷದಿಂದ ಜಾಸ್ತಿ ಆಗಿದೆ ಸರ್ ನಮ್ಮ ಮುಖ್ಯ ತಾಲೂಕಲ್ಲಿ.
ಅದಕ್ಕೆ ನಾನು ಸ್ಥಳೀಯವಾಗಿ ಅಲ್ಲಿ ಬೆಂಗಳೂರಲ್ಲೇ ಕೂತ್ಕೊಳ್ಳೋದು, ಇಲ್ಲೇ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ಇದನ್ನೆಲ್ಲ ಸ್ಥಳೀಯವಾಗಿ ಪೊಲೀಸ್ ಇಲಾಖೆ ಮೇಲೆ ಏನು ಅಭಿಪ್ರಾಯ ಇದೆ ಸಾರ್ವಜನಿಕರಲ್ಲಿ ಅಂತ ತಿಳ್ಕೊಳ್ಳೋದಕ್ಕೆ ಬಂದಿದ್ದೀವಿ ನಾವು. ಬಟ್ ರಾಜ್ಯ ಮಟ್ಟದಲ್ಲಿ ನಿರ್ದೇಶನ ಅಂತ ಹೇಳಿದ್ರೆ ಎಲ್ಲ ಸಮಾಜಘಾತಕ ಶಕ್ತಿಗಳಿರ್ಬೋದು, ಮಟ್ಕ, ಗ್ಯಾಮ್ಲಿಂಗು, ಗಾಂಜಾ ಅದನ್ನೆಲ್ಲ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗ ನಮ್ಮ SP ಅವರು, IG ಅವರು ಇದ್ದಾರೆ, ಅವರು ತಾವು ಹೇಳೋದನ್ನು ಕೂಡ ಅವ್ರು ಕೇಳಿಸ್ಕೊಂಡಿದ್ದಾರೆ ಅಂತ ಭಾವಿಸಿದ್ದೀನಿ. ಈಗ ಅವ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಹೆಚ್ಚಿನ ಕ್ರಮ ತಗೊಳ್ತೀವಿ ನಾವು.